Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಚಿಕನ್ ಸುಕ್ಕ ಮಾಡೋದು ಹೇಗಂತ ನನಗೆ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಒಂದು 10ರಿಂದ 20 ಮೆಣಸು ಹಾಕಬೇಕು ಹುರಿದಿಟ್ಟಿದ್ದು. ಅದಾದಮೇಲೆ ಈರುಳ್ಳಿ 2 ಗಂಟೆ, ಒಂದು 9ರಿಂದ 10 ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಇದು ಕೊತ್ತಂಬರಿ, ಜೀರಿಗೆ, ಮೆಂತೆ, ಅದಾದಮೇಲೆ ಸ್ವಲ್ಪ ಹುಳಿ ಅದು ರುಬ್ಬಿ ಇಟ್ಕೊಳ್ಬೇಕು. ಒಂದು ಬಾಣಲೆಗೆ ಆಯಿಲ್ ಹಾಕಬೇಕು ಸ್ವಲ್ಪ. ಆಯಿಲ್ ಹಾಕಿದ ಮೇಲೆ ಸ್ವಲ್ಪ ಸಾಸಿವೆಯನ್ನು ಸ್ವಲ್ಪ, ಬೇವಿನ ಸೊಪ್ಪು ಸ್ವಲ್ಪ, ನಾನು ಆವಾಗಲೇ ಕೊಯ್ದಿಟ್ಟಿದ್ದೆ ಒಂದು ಟೊಮೆಟೊ, 2 ಈರುಳ್ಳಿ, 2 ಕಾಯಿ ಮೆಣಸು, ಅದನ್ನು ಹಾಕಿ ಫ್ರೈ ಮಾಡಬೇಕು. ಬೇಯೋ ತನಕ ಹುರಿಬೇಕು. ಅದಕ್ಕೆ ಸ್ವಲ್ಪ ಅರಶಿನ ಹಾಕಬೇಕು. ಅರಿಶಿನ ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಅದಕ್ಕೆ ಚಿಕನ್ ಮಾಂಸ ಹಾಕಬೇಕು. ಹಾಕಿ ಸರಿ ಮಿಕ್ಸ್ ಮಾಡಬೇಕು. ಒಟ್ಟಿಗೆ ಎಲ್ಲ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಅಂದರೆ ಹುಡಿ ಉಪ್ಪು ಹಾಕಿದರೆ ಅಂದಾಜೇ ಆಗೋದಿಲ್ಲ ಎಷ್ಟು ಅಂತ. ನಾನಂದರೆ ಬಾಯ್ಲರ್ ತಂದಿದ್ದಲ್ಲ, ಟೈಸನ್ ತಂದಿದ್ದು. ಟೈಸನ್ ಆದರೆ ಸುಮಾರು ಹೊತ್ತಾಗ್ತದೆ ಬೇಯುವಾಗ. ನಾನು ಚಿಕನ್ ಇದು ಸುಕ್ಕ ಮಸಾಲೆ ತಂದಿಟ್ಟಿದ್ದೆ, ಅದನ್ನು ಸ್ವಲ್ಪ ಹಾಕಬೇಕು, ಟೇಸ್ಟ್ ಆಗ್ತದೆ. ನಾನು ಆವಾಗಲೇ ಕಡ್ದಿಟ್ಟಿದ್ದೆ ಅಲ್ಲ ಸಾಂಬಾರು, ಅದನ್ನು ಹಾಕಿದೆ ಸಾಂಬಾರು. ಅದಕ್ಕೆ ಕಾಯಿ ಸ್ವಲ್ಪ ಹಾಕಬೇಕು. ಅಂದರೆ ನಾನು ಪುಳಿ ಮುಂಚಿ ಕಡ್ದಿದ್ದು, ಲಾಸ್ಟಿಗೆ ಕಾಯಿ ಹಾಕೋದು ಸುಕ್ಕ ಮಾಡೋದಾದರೆ ಟೇಸ್ಟ್ ಆಗ್ತದೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು ಲಾಸ್ಟಿಗೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching.